ನಮಸ್ಕಾರ, Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ರಮ್ಯಾ. ಇಂದಿನ ಮುಖ್ಯಾಂಶಗಳು.
ಚಿಂತಾಮಣಿಯಲ್ಲಿ ರಾಷ್ಟ್ರೀಯ ಮತದಾರರ ದಿನಾಚರಣೆ, ಕಡ್ಡಾಯ ಮತದಾನ ಮಾಡಲು ನ್ಯಾಯಾಧೀಶರ ಸಲಹೆ. ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ನಿಂದ ಸ್ವಚ್ಛತಾ ಅಭಿಯಾನ, ನಂದಿಗಿರಿಧಾಮದ ಮೆಟ್ಟಿಲು ಮಾರ್ಗದಲ್ಲಿ ಸ್ವಚ್ಛತಾ ಕಾರ್ಯ, ನೂರಾರು ಯುವಕರಿಂದ ಮುಂಜಾನೆಯೇ ಸ್ವಚ್ಛತೆ. ಹೊಸ ಮತದಾರರ ನೋಂದಣಿ ಅಭಿಯಾನ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ಆಶ್ರಯದಲ್ಲಿ ಕೋಲಾರ ನಗರದ ವಿವಿಧ ಗಣ್ಯರು ಜನಜಾಗೃತಿ ಜಾಥಾ ಹಾಗೂ ಸೈಕಲ್ ಜಾಥಾ.
ವಾರ್ತೆಗಳ ವಿವರ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದೇಶದ ಪ್ರಗತಿಗಾಗಿ ಅರ್ಹ ಮತದಾರರ ಕಡ್ಡಾಯವಾಗಿ ಮತದಾನ ಮಾಡುವ ಮೂಲಕ ಉತ್ತಮ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಬೇಕು ಎಂದು ನಗರದ ಜೆಎಂಎಫ್ಸಿ ನ್ಯಾಯಾಲಯದ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಆರ್ ಶಕುಂತಲಾ ಸಲಹೆ ನೀಡಿದರು.
ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ.
ಚಿಂತಾಮಣಿ ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಭಾನುವಾರ ಆಯೋಜಿಸಿದ್ದ 16ನೇ ರಾಷ್ಟ್ರೀಯ ಮತದಾರರ ದಿನಾಚರಣೆ ಉದ್ಘಾಟಿಸಿ ಮಾತನಾಡಿದ ಜೆಎಂಎಫ್ಸಿ ನ್ಯಾಯಾಲಯದ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಆರ್ ಶಕುಂತಲಾ, ಪ್ರಜೆಗಳಲ್ಲಿರುವ ಉತ್ತಮ ವ್ಯಕ್ತಿಗಳನ್ನು ಪ್ರಧಾನವಾಗಿ ಆಯ್ಕೆ ಮಾಡಿಕೊಳ್ಳುವ ಅವಕಾಶ ಸಂವಿಧಾನ ನೀಡಿದೆ. ದೇಶದ ಪ್ರಗತಿ ಮತ್ತು ಅಭಿವೃದ್ಧಿಗಾಗಿ ಉತ್ತಮ ನಾಯಕರ ಆಯ್ಕೆ ಮಾಡಿಕೊಳ್ಬೇಕು. ಮತದಾನದ ಬಗ್ಗೆ ತಿರಸ್ಕಾರ, ಬೇಜವಾಬ್ದಾರಿ ತೋರದೆ ಕಡ್ಡಾಯವಾಗಿ ಮತದಾನ ಮಾಡಬೇಕು. ಯುವ ಜನರು ತಾವು ಮತದಾನ ಮಾಡೋದ್ರ ಜೊತೆಗೆ ಮನೆಯವರು ಹಾಗೂ ಸುತ್ತಮುತ್ತಲಿನ ಮನೆಯವರಿಗೂ ಮತದಾನದ ಕುರಿತು ಜಾಗೃತಿ ಮೂಡಿಸಬೇಕು ಅಂತ ಮನವಿ ಮಾಡಿದ್ರು. ದೇಶದ ಅಭಿವೃದ್ಧಿ, ಪ್ರಗತಿ, ನಾಯಕತ್ವದ ಕುರಿತು ಚಿಂತಿಸಬೇಕು. ಕೆಲವು ಬಾರಿ ಒಂದೇ ಮತದಿಂದ ಸೋಲು ಗೆಲುವು ಆಗಿರುವ ಪ್ರಕರಣಗಳಿವೆ. ಮತದಾನ ಮಾಡೋದು ದೇಶದ ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಚುನಾವಣೆಯ ಸಂದರ್ಭಗಳಲ್ಲಿ ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೆ ಕಡ್ಡಾಯವಾಗಿ ಮತದಾನ ಮಾಡುವ ಮೂಲಕ ಪ್ರಾಮಾಣಿಕ ಹಾಗೂ ಒಳ್ಳೆಯ ನಾಯಕತ್ವ ಗುಣಗಳಿರುವ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿಕೊಳ್ಬೇಕು ಅಂದರು.
ಪ್ರಜೆಗಳಲ್ಲಿ ಒಬ್ಬರನ್ನ ಪ್ರಭುವನ್ನ ಆಯ್ಕೆ ಮಾಡುವಂಥ ನಮಗೆ ರೈಟ್ಸ್ ಕೊಟ್ಟಿದ್ದಾರೆ. ಅವರಲ್ಲಿ ನಾವು ಉತ್ತಮವಾದಂಥ ವ್ಯಕ್ತಿಯನ್ನು ನಾವು ಆಯ್ಕೆ ಮಾಡಿ ಅವರನ್ನು ಆಯ್ಕೆ ಮಾಡ್ತೀವಿ. ಏನಕ್ಕೆ? ನಮ್ಮನ್ನ ರೆಪ್ರೆಸೆಂಟ್ ಮಾಡಲಿ ಅಂತ. ಎಲ್ಲಿ ರೆಪ್ರೆಸೆಂಟ್ ಮಾಡಬೇಕಾಗಾದ್ರೆ? ಕಾನ್ಸ್ಟಿಟ್ಯೂಷನಲ್ಲಿ ಓದಿದ್ದೀರಾ? ರೆಪ್ರೆಸೆಂಟೇಟಿವ್ ಆಫ್ ಪೀಪಲ್ ಓದಿದ್ದೀರಾ? ನಮಗೆ ರೈಟ್ ಇದೆ, ವೋಟಿಂಗ್ ರೈಟ್ ಇದೆ. ಅಬೌ 18 ಇಯರ್ಸ್ ಆಫ್ ಚಿಲ್ಡ್ರನ್ಸ್ ನಾವು ವೋಟ್ ಮಾಡಬಹುದು. ಒಂದು ಉತ್ತಮವಾದ ವ್ಯಕ್ತಿಯನ್ನು ಆಯ್ಕೆ ಮಾಡಿ ನಮ್ಮ ದೇಶವನ್ನು ಒಂದು ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗಬೇಕು ಅಂದರೆ ಒಬ್ಬ ಉತ್ತಮ ವ್ಯಕ್ತಿ ಬೇಕು. ಹಾಗಿದ್ರೆ ನಾವು ವೋಟ್ ಹಾಕ್ತೀವಿ. ಈಗೆಲ್ಲ ನೀವು ಟಿವಿಯಲ್ಲೆಲ್ಲ ನೋಡ್ತಾ ಇದ್ದೀರಾ, ವೋಟ್ ಹೇಗೆ ಮಾಡ್ತಾರೆ, ಯಾರ್ಯಾರೆಲ್ಲ ಹಾಕ್ತಾರೆ. ಒಂದು ವೋಟಿಂದ ಸೋತಿದ್ದಾರೆ, ಹೌದಾ? ಮತ್ತು ಒಂದು ವೋಟಿಂದ ಗೆದ್ದು ಇದ್ದಾರೆ.
ಎಷ್ಟು ಇಂಪಾರ್ಟೆನ್ಸ್ ಇದೆ ಅಂತ ಇವಾಗ ನಿಮಗೆ ಗೊತ್ತಾಗ್ತಾ ಇದೆ. ಒಂದು ಓಟಿಂದ ನಮ್ಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಒಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡುವುದಕ್ಕೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಎಲ್ಲರೂ
ತಾಲೂಕು ಪಂಚಾಯತ್ ಇಒ ಎಸ್ ಆನಂದ್ ಮಾತನಾಡಿ, ದೇಶದಲ್ಲಿ 4600 ಜಾತಿಗಳು ಹಾಗೂ 25,000ಕ್ಕೂ ಹೆಚ್ಚು ಉಪಜಾತಿಗಳಿದ್ರೂ ಎಲ್ಲರೂ ಒಂದೇ ಸೂರಿನ ಅಡಿಯಲ್ಲಿ ಬದುಕ್ತಿರೋದು ಭಾರತದ ಘನತೆಯಾಗಿದೆ. ಹಿಂದೆ ಶ್ರೀಮಂತರು, ಜಮೀನ್ದಾರರು, ವಿದ್ಯಾವಂತರಿಗೆ ಮಾತ್ರ ಮತದಾನದ ಹಕ್ಕಿತ್ತು. ಮಹಿಳೆಯರಿಗೆ ಮತದಾನದ ಹಕ್ಕೇ ಇರಲಿಲ್ಲ. ಬಡವ, ಶ್ರೀಮಂತ, ಜಾತಿ ಮತಗಳ ಲಿಂಗದ ಕೊಡವೆ ಇಲ್ಲದೆ 18 ವರ್ಷ ತುಂಬಿದ ಪ್ರತಿಯೊಬ್ಬರಿಗೂ ಮತದಾನದ ಹಕ್ಕು ದೊರೆತಿರೋದು ಪ್ರಜಾಪ್ರಭುತ್ವದ ವೈಶಿಷ್ಟ್ಯವಾಗಿದೆ ಎಂದರು. ದುರದೃಷ್ಟವಶಾತ್ ಸಂವಿಧಾನ ನೀಡಿರುವ ಮತದಾನದ ಹಕ್ಕನ್ನು ಪ್ರಜೆಗಳು ಸದುಪಯೋಗಪಡಿಸಿಕೊಳ್ತಿಲ್ಲ. ಚುನಾವಣೆಯ ದಿನ ಮತದಾನ ಮಾಡದೆ ರಜಾ ಇದೆ ಅಂತ ಪ್ರವಾಸ ಹೋಗ್ತಾರೆ. ಸುಶಿಕ್ಷಿತರೇ ಇಂತಹ ಬೇಜವಾಬ್ದಾರಿ ನಡವಳಿಕೆಯನ್ನು ತೋರ್ತಾರೆ. ಕೆಲವರು ನಾನಾ ರೀತಿಯ ಆಸೆಗಳಿಗೆ ಬಲಿಯಾಗಿ ಮತದಾನ ಮಾಡ್ತಾರೆ. ಇಂಥವರು ದೇಶದ ಪ್ರಗತಿಗೆ ಅಡ್ಡಿಯಾಗ್ತಾರೆ. ವಿದ್ಯಾರ್ಥಿಗಳು ಮತ್ತು ಯುವ ಜನರು ಕಡ್ಡಾಯ ಮತ್ತು ಯೋಗ್ಯ ವ್ಯಕ್ತಿಗಳಿಗೆ ಮತದಾನ ಮಾಡುವ ಮೂಲಕ ಅರಿವನ್ನ ಸಾರ್ವಜನಿಕರಲ್ಲಿ ಮೂಡಿಸಬೇಕು ಅಂತ ಹೇಳಿದರು.
ಅಂತಂದ್ರೆ ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರಿಶ ದಕ್ಷಿಣಂ ವರ್ಷಂ ತದ್ ಭಾರತಂ ನಾಮ ಭಾರತಿ ಯತ್ರ ಸಂತತಿ. ಉತ್ತರದ ಹಿಮಾಲಯ ಪರ್ವತ, ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ, ಪೂರ್ವಕ್ಕೆ ಬಂಗಾಲ ಕೊಲ್ಲಿ, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ, ಮಧ್ಯದಲ್ಲಿರ್ತಕ್ಕಂಥದ್ದು ಭಾರತ, ಭಾರತ ದೇಶ, ಭಾರತದ ಪ್ರಜೆಗಳು ನಾವು. ಇಲ್ಲಿ 4600ಕ್ಕೂ ಹೆಚ್ಚು ಜಾತಿಗಳಿದಾವೆ, 25,000ಕ್ಕೂ ಹೆಚ್ಚು ಉಪಜಾತಿಗಳಿದಾವೆ. ಎಲ್ಲರೂ ಒಂದೇ ಸೂರಿನಡಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಇದು ನಮ್ಮ ಭಾರತದ ಸಂವಿಧಾನದ ಒಂದು ಘನತೆ. ಅದನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಅವರ ಒಂದು ಘನತೆಯನ್ನ ಎತ್ತಿ ಹಿಡಿತಿದ್ದೇವೆ. ನಮ್ಗೆಲ್ರಿಗೂ ಓಟಿನ ಹಕ್ಕಿತ್ತ ಸ್ವತಂತ್ರ ಪೂರ್ವದಲ್ಲಿ ಅಂತ ಕೇಳ್ತಾ ಹೋದ್ರೆ ನಮ್ಗೆ ಯಾರಿಗೂ ಓಟಿನ ಹಕ್ಕಿಲ್ಲ. ಯಾಕೆಂತಂದ್ರೆ ಆವಾಗಿದ್ದಿದ್ದು ಓಟಿನ ಹಕ್ಕು ಬರೀ ಅಗರ್ಭ ಶ್ರೀಮಂತರಿಗೆ, ಜಮೀನ್ದಾರರಿಗೆ ಮತ್ತೆ ಓದಿರ್ತಕ್ಕಂಥವ್ರಿಗೆ. ಎಷ್ಟು ಜನ ಇದ್ರು ಓದಿರೋರು ಪರ್ಸೆಂಟೇಜ್ ಎಷ್ಟಿತ್ತು? ತುಂಬಾ ಕಡಿಮೆ ಇತ್ತು. ಅಂಥವ್ರಿಗೆ ಮಾತ್ರನೇ ಓಟಿನ ಹಕ್ಕಿತ್ತು. ಅದನ್ನು ಡಾಕ್ಟರ್ BR Ambedkar ಅವರು ನಮ್ಗೆಲ್ರಿಗೂ ಓಟಿನ ಹಕ್ಕು ಬೇಕು ಅಂತೇಳಿ ಅದನ್ನು ಪ್ರತಿಪಾದಿಸಿ ಸಂಸತ್ನಲ್ಲಿ ಮಂಡಿಸಿ ಅದನ್ನ ಜಾರಿಗೆ ತರ್ತಾರೆ. ಹೆಣ್ಮಕ್ಳಿಗೆ ಓಟಿನ ಹಕ್ಕೇ ಇರಲಿಲ್ಲ. ಯಾರು ಬಡವರಿರ್ತಾರೋ ಅವ್ರಿಗೆ ಓಟಿನ ಹಕ್ಕೇ ಇಲ್ಲ, ಯಾರು ಅವಿದ್ಯಾವಂತರಿರ್ತಾರೋ ಅವ್ರಿಗೆ ಓಟಿನ ಹಕ್ಕೇ ಇಲ್ಲ. ಆವಾಗ ವಿದ್ಯೆ ಅನ್ನೋದು ಗಗನ ಕುಸುಮ ಆಗಿತ್ತು. ವಿದ್ಯೆ ಬಹಳ ಪರ್ಸೆಂಟೇಜ್ ಬಹಳ ಕಡಿಮೆ ಇತ್ತು. ಒಂದ್ಸಲಿ ಅಂಬೇಡ್ಕರ್ ಇದನ್ನ ಪ್ರತಿಪಾದನೆ ಮಾಡಿ ಅಂಗೀಕಾರ ಆದ್ಮೇಲೆ ಓಟಿನ ಹಕ್ಕು ಎಲ್ರಿಗೂ ಸಿಕ್ಕಿದ ಮೇಲೆ ಅವರು ಈಚೆಗೆ ಬರ್ತಾರೆ. ಆಚಾರ್ಯ ಕೃಪಲಾನಿ ಕೇಳ್ತಾರೆ, ಏನು ಅಂಬೇಡ್ಕರ್ ಬಹಳ ಖುಷಿಯಾಗಿದ್ರಿ ಇವತ್ತು, ನಿಮ್ಗೆ ಬಹಳ ಖುಷಿ ಆಗ್ತಾ ಇದೆಯಲ್ಲ ಯಾಕೆ ಅಂತ ಕೇಳ್ತಾರೆ. ಹೌದು.
Imran Khan RK, Chintamani, Royals Kannada.
ಗಣರಾಜ್ಯೋತ್ಸವ ಪ್ರಯುಕ್ತ ಸ್ವಚ್ಛತಾ ಕಾರ್ಯವನ್ನು ಆಯೋಜಿಸುವುದು ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಕಳೆದ ಹಲವು ವರ್ಷಗಳಿಂದ ನಡೆಸುತ್ತಿದ್ದು, ಈ ಬಾರಿಯೂ ನಂದಿ ಗಿರಿಧಾಮದ ಮೆಟ್ಟಿಲು ಮಾರ್ಗದಲ್ಲಿ ಪ್ಲಾಸ್ಟಿಕ್ ಸ್ವಚ್ಛತೆ ಮಾಡುವ ಮೂಲಕ ವಿಶೇಷವಾಗಿ ಗಣರಾಜ್ಯೋತ್ಸವ ಆಚರಿಸಲು ಮುಂದಾದರು.
ಹೌದು, ದೇಶದ ಗಣತಂತ್ರವಾದ ದಿನವನ್ನ ಕೇವಲ ವೇದಿಕೆ ಕಾರ್ಯಕ್ರಮಕ್ಕೆ ಸೀಮಿತಗೊಳಿಸೋದು ಸರ್ಕಾರಗಳು ನಡೆಸಿಕೊಂಡು ಬಂದಿರುವ ಒಂದು ಪದ್ಧತಿಯಾಗಿದೆ. ಆದರೆ chickaballapur ದ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಕಳೆದ ಹಲವು ವರ್ಷಗಳಿಂದ ಈ ಗಣರಾಜ್ಯೋತ್ಸವವನ್ನು ವಿಶೇಷವಾಗಿ ಆಚರಿಸುತ್ತಿದೆ. ಸ್ವಚ್ಛತಾ ಅಭಿಯಾನದ ಮೂಲಕ ಗಣರಾಜ್ಯೋತ್ಸವ ಸಂದೇಶ ನೀಡಲು ಸಂದೀಪ್ ರೆಡ್ಡಿ ಅಧ್ಯಕ್ಷತೆಯ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಮುಂದಾಗಿದ್ದು, ಇದಕ್ಕೆ ನೂರಾರು ಯುವಕರು ಸಾಥ್ ನೀಡಿದ್ದಾರೆ. ಇಂದು ಮುಂಜಾನೆ 5 ಗಂಟೆಗೆ chickaballapur ತಾಲೂಕಿನ ಸುಲ್ತಾನಪೇಟೆ ಮೆಟ್ಟಿಲು ಮಾರ್ಗದ ಬಳಿ ಜಮಾಯಿಸಿದ ನೂರಾರು ಯುವಕರು ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಎಂಬ ಘೋಷಣೆಗಳೊಂದಿಗೆ ಚೀಲಗಳನ್ನು ಹಿಡಿದು ನಂದಿಗಿರಿಧಾಮಕ್ಕೆ ಹತ್ತುವ ಮೆಟ್ಟಿಲು ಮಾರ್ಗದಲ್ಲಿ ಪ್ರವಾಸಿಗರು ಹಾಕಿರುವ ಪ್ಲಾಸ್ಟಿಕ್ ತ್ಯಾಜ್ಯ ಸ್ವಚ್ಛಗೊಳಿಸುವ ಕಾರ್ಯಕ್ಕೆ ಮುಂದಾದರು. ಕುಡಿದು ಬಿಸಾಡಿದ ನೀರಿನ ಬಾಟಲ್ಗಳು, ತಂಪು ಪಾನೀಯಗಳ ಟಿನ್ಗಳು, ವಿವಿಧ ಕುರುಕಲು ತಿಂಡಿಗಳ ಖಾಲಿ ಸ್ಯಾಸೆಟ್ಗಳು ಮಾರ್ಗದ ಉದ್ದಕ್ಕೂ ಬಿದ್ದಿದ್ದು, ಅವುಗಳನ್ನು ಚೀಲಗಳಿಗೆ ತುಂಬಿಕೊಳ್ಳುವ ಕೆಲಸವನ್ನ ಮಾಡಿದ್ರು. ಯುವಕರೊಂದಿಗೆ ಕೈಜೋಡಿಸಿದ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ರೆಡ್ಡಿ ಮಾರ್ಗದ ಉದ್ದಕ್ಕೂ ಪ್ಲಾಸ್ಟಿಕ್ ಆರಿಸುವ ಕೆಲಸಕ್ಕೆ ಮುಂದಾದರು. ಯುವಕರೊಂದಿಗೆ ರೈತ ಸಂಘದ ಕಾರ್ಯಕರ್ತರು, ರಾಯಚೂರು ಮೂಲದ ಸಮಾಜ ಸೇವಕಿ ಅನು ಸೇರಿದಂತೆ ಇತರರು ಈ ಅಭಿಯಾನದಲ್ಲಿ ಭಾಗವಹಿಸಿದ್ರು. ಸುಲ್ತಾನ್ಪೇಟೆಯ ನಂದಿಗಿರಿಧಾಮ ತಪ್ಪಲಿನಿಂದ ಮೆಟ್ಟಿಲು ಮಾರ್ಗವಾಗಿ ನಂದಿಬೆಟ್ಟ ಸೇರಿದ ಎಲ್ಲ ಸ್ವಯಂ ಸೇವಕರು ನಂದಿಗಿರಿಧಾಮದಲ್ಲಿ ಯೋಗ ನಂದೀಶ್ವರ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ನಂತರ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವೇದಿಕೆ ಕಾರ್ಯಕ್ರಮದಲ್ಲಿಯೂ ಸ್ವಚ್ಛತೆ ಮತ್ತು ದೇಶಭಕ್ತಿಯ ಬಗ್ಗೆ ಯುವಕರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡಲಾಯಿತು. ಇಡೀ ನಂದಿಗಿರಿಧಾಮ ರಾಷ್ಟ್ರಧ್ವಜಗಳೊಂದಿಗೆ ತುಂಬಿತ್ತು. ಅಂಬೇಡ್ಕರ್, ಗಾಂಧೀಜಿ, ಚಂದ್ರಶೇಖರ್ ಆಜಾದ್ ಹಾಗೂ ಭಗತ್ ಸಿಂಗ್ ಅವರ ಭಾವಚಿತ್ರಗಳು ವೇದಿಕೆಯಲ್ಲಿರಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಒಟ್ನಲ್ಲಿ ಪ್ಲಾಸ್ಟಿಕ್ ಮುಕ್ತ ಅಭಿಯಾನ ಎಂಬುದು ಸರ್ಕಾರದ ಘೋಷಣೆಯಾಗಿದ್ದು, ಇದು ಕೇವಲ ಕಾಗದಕ್ಕೆ ಮಾತ್ರ ಸೀಮಿತವಾಗಿದೆ. ಅದನ್ನು ಅನುಷ್ಠಾನ ಮಾಡುವ ಜೊತೆಗೆ ಯುವ ಪೀಳಿಗೆಯಲ್ಲಿ ಜಾಗೃತಿ ಮೂಡಿಸುವ ಕೆಲಸಕ್ಕೆ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಮುಂದಾಗಿರುವುದು ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ಪಾತ್ರವಾಗಿದೆ.
ಎಂದಿನಂತೆ ಏನು ಗಣರಾಜ್ಯೋತ್ಸವದ ಪ್ರಯುಕ್ತ ನಾಳೆ ಗಣರಾಜ್ಯೋತ್ಸವ, ಅದಕ್ಕೆ ಪೂರಕವಾಗಿ ಇವತ್ತು ಭಾನುವಾರನೇ ಪೂರ್ವಭಾವಿಯಾಗಿ ಒಂದು ಸಾಂಕೇತಿಕವಾಗಿ ದೇಶವನ್ನು ಕಟ್ಟುವ ಕಡೆಗೆ ಒಂದು ಸಣ್ಣ ಇಟ್ಟಿಗೆಯನ್ನು ಇಡುವಂಥ ಕೆಲಸವನ್ನು chickaballapur ದ ನನ್ನೆಲ್ಲ ಯುವ ಮಿತ್ರರು ಮತ್ತು ಪ್ರಬುದ್ಧ ಜನತೆ ಒಂದು ಸಾಂಕೇತಿಕವಾಗಿ ಮಾಡ್ತೀವಿ ಯಾವತ್ತು ಪ್ರತಿ ವರ್ಷ ಸಹ. ಅದರಂತೆಯೇ ಇವತ್ತು ಏನು ಬೆಟ್ಟವನ್ನು ಕಾಲ್ನಡಿಗೆಯಲ್ಲಿ ಹತ್ತೋದ್ರ ಮುಖಾಂತರ ಅದರ ಜೊತೆಗೆ ಪ್ಲಾಸ್ಟಿಕ್ಕನ್ನು ಎಲ್ಲ ಅಲ್ಲಿ ಬಿಸಾಕಿರುವಂಥ ಪ್ಲಾಸ್ಟಿಕ್ಕನ್ನೆಲ್ಲ ಕಲೆಕ್ಟ್ ಮಾಡಿ ಅವುಗಳನ್ನೆಲ್ಲ ಒಂದು ಕಡೆ ಸೇರಿಸಿ ಅವುಗಳನ್ನು ಇದು ಏನು ಕರೆಕ್ಟಾಗಿ ಕಸದ ಇದಕ್ಕೆ ಸೇರಿಸುವಂಥ ಕೆಲಸವನ್ನು ನಾವು ಪ್ರತಿ ವರ್ಷ ಮಾಡ್ತಾಯಿದ್ದೀವಿ. ಅದರಂತೆ ಈ ಸಲ ಸಹ ನೂರಾರು ಸಂಖ್ಯೆಯಲ್ಲಿ ನನ್ನ ಯುವ ಮಿತ್ರರು ಸೇರಿದ್ದಾರೆ. ಇವತ್ತು ಸಹ ಅದೇ ಕೆಲಸವನ್ನು ಮಾಡಿದ್ವಿ. ನನಗೆ ಏನೇ ಕೆಲಸ ಮಾಡಿದ್ರೂ ನನ್ನ ಜೀವ ಇರೋವರೆಗೂ ಮುಂದುವರಿಸಬೇಕು ಅನ್ನೋದು ನನ್ನ ಸಂಕಲ್ಪ. ಅದರಂತೆ ನಾವು ಏನೇ ಕೆಲಸ ಮಾಡ್ಕೊಂಡ್ಬಂದಿದ್ರೂ ಪ್ರತಿ ವರ್ಷವೂ ಕರೆಕ್ಟಾಗಿ ಅದೇ ಸಮಯಕ್ಕೆ ಮಾಡ್ಕೊಂಡು ಬರ್ತಾಯಿದ್ವಿ. ಇದು ನಡ್ಕೊಂಡು ಹೋಗುತ್ತೆ ಅನ್ನೋ ವಿಶ್ವಾಸ ನನಗೆ ಯಾಕೆ ಅಂತಂದರೆ ನನ್ನ ಉದ್ದೇಶ, ನನ್ನ ಇಂಟೆನ್ಷನ್ ಸರಿ ಇದೆ. ಆ ಉದ್ದೇಶದ ಹಿಂದೆ ದೇಶ ಕಟ್ಟುವಂತಹ, ನಮ್ಮ ಏನು ದೇಶದ ಒಗ್ಗಟ್ಟನ್ನು ತೋರಿಸುವಂತಹ, ನಮ್ಮ ಆಸ್ಮಿತೆಯನ್ನು ತೋರಿಸುವಂಥ ಕೆಲಸನ ನಾವು ಮಾಡೋದ್ರಿಂದ ಇದಕ್ಕೆ ಪೂರಕವಾಗಿ ಎಲ್ಲ ನಮ್ಮ ಯುವ ಮಿತ್ರರು, ಇದು ನಿಸ್ವಾರ್ಥ ಕೆಲಸ ಆಗಿರೋದ್ರಿಂದ ಎಲ್ಲರೂ ಸೇರ್ತಾ ಹೋಗ್ತಿದ್ದಾರೆ. ಪ್ರತಿ ವರ್ಷಕ್ಕಂತೆ ವರ್ಷ ವರ್ಷವೂ ಸಹ ಇದರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ನೋಡಿ, ಕೊರೆಯುವಂಥ ಚಳಿ, 5 ಗಂಟೆಗೆ ನಾವೆಲ್ಲ 5:30ಗೆ ಸೇರಬೇಕು ಅಂದಾಗ ನೂರಾರು ಸಂಖ್ಯೆಯಲ್ಲಿ ಬರ್ತಾರೆ. ಅಂದರೆ ಎಷ್ಟೋ ಜನ ನನ್ನ ಯುವ ಮಿತ್ರರು ಯಾಕೆ ಬಂದಿಲ್ಲ ಅಂತಂದರೆ ಹೂವಿನ ಸೀಸನ್ ಇದೆ. ಎಷ್ಟೋ ಜನ ನನ್ನ ಮಿತ್ರರು ರೈತರ ಮಕ್ಕಳು, ಅವರು ಹೂವು ಮಾರ್ಕೆಟಿಗೆ ತೊಗೊಂಡು ಹೋಗ್ಬೇಕು. ಆ ಥರದ್ದಂತಹ ಪರಿಸ್ಥಿತಿಯಲ್ಲೂ ಸಹ ನೂರಾರು ಸಂಖ್ಯೆಯಲ್ಲಿ ಇವತ್ತು ನಾವು ಸೇರ್ತೀವಿ ಅಂತಂದರೆ ನಿಜಕ್ಕೂ ಖುಷಿ ಆಗುತ್ತೆ. ಒಂದು ಒಳ್ಳೆಯ ದಿನ ಸರ್.
ಭಾರತದ ಚುನಾವಣಾ ಆಯೋಗದ ನಿರ್ದೇಶನದಂತೆ ಹೊಸ ಮತದಾರರ ನೋಂದಣಿ ಅಭಿಯಾನ ಹಾಗೂ ರಾಷ್ಟ್ರೀಯ ಮತದಾರರ ದಿನಾಚರಣೆ ನಿಮಿತ್ತ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ಆಶ್ರಯದಲ್ಲಿ ಇಂದು ಕೋಲಾರ ನಗರದ ವಿವಿಧ ಗಣ್ಯರು ಜನಜಾಗೃತಿ ಜಾಥಾ ಹಾಗೂ ಸೈಕಲ್ ಜಾಥಾ ನಡೆಸಿದರು.
ಭಾರತದ ಚುನಾವಣಾ ಆಯೋಗದ ನಿರ್ದೇಶನದಂತೆ ಹೊಸ ಮತದಾರರ ನೋಂದಣಿ ಅಭಿಯಾನ ಹಾಗೂ ರಾಷ್ಟ್ರೀಯ ಮತದಾರರ ದಿನಾಚರಣೆ ನಿಮಿತ್ತ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಆಶ್ರಯದಲ್ಲಿಂದು ಕೋಲಾರ ನಗರದ ವಿವಿಧ ಗಣ್ಯರು ಜನಜಾಗೃತಿ ಜಾಥಾ ಹಾಗೂ ಸೈಕಲ್ ಜಾಥಾ ನಡೆಸಿದರು. ನಮ್ಮ ಮತ ನಮ್ಮ ಹಕ್ಕು, ಮತದಾರರ ಪಟ್ಟಿಯಲ್ಲಿ ಹೆಸರು ಇರುವ ಬಗ್ಗೆ ಖಾತ್ರಿಪಡಿಸಿಕೊಳ್ಳಿ ಎನ್ನುವ ಮುಖ್ಯ ಬ್ಯಾನರ್ನಡಿ ನಡೆದ ವಿದ್ಯಾರ್ಥಿಗಳ ಜಾಥಾಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿ ಚಾಲನೆ ನೀಡಿದರು. ಖುದ್ದಾಗಿ ಸೈಕಲ್ ತುಳಿಯುವ ಮೂಲಕ ಜಾಥಾಗೆ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಪ್ರವೀಣ್ ಪಿ ಬಾಗೇವಾಡಿ ಸಹ ಸೈಕಲ್ ತುಳಿಯುವ ಮೂಲಕ ಗಮನ ಸೆಳೆದರು. ಸೈಕಲ್ ಜಾಥಾದಲ್ಲಿ ಅಪರ ಜಿಲ್ಲಾಧಿಕಾರಿ ಎಸ್ಎಂ ಮಂಗಳ, ಕೋಲಾರ ತಹಶೀಲ್ದಾರ್ ಡಾಕ್ಟರ್ ನಯನ, ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ಶ್ರೀನಿವಾಸ್, ಜಿಲ್ಲಾ ಪಂಚಾಯತ್ ಯೋಜನಾ ನಿರ್ದೇಶಕ ಮಂಜುನಾಥ್ ಸೇರಿದಂತೆ ವಿವಿಧ ಇಲಾಖೆಗಳ ಮುಖ್ಯಸ್ಥರು, ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಸೈಕಲ್ ಜಾಥಾ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ
ಇದೀಗ ಸಣ್ಣದೊಂದು ವಿರಾಮ. ವಿರಾಮದ ನಂತರ Royals Kannada Prime News ಮುಂದುವರಿಯುತ್ತದೆ.
ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ದೈವಿ ಶಕ್ತಿ ಸಂಸ್ಥಾನದಿಂದ ಪ್ರತಿಷ್ಠಾಪಿಸಿ ಸಿದ್ಧಿ ಮಾಡಲಾಗಿರುವ ಕರುಂಗಲಿ ಮಾಲೆ ಮತ್ತು ಬ್ರಾಸ್ಲೈಟ್ ನಿಮಗಾಗಿ ತಲುಪಿಸಲಾಗ್ತಿದೆ. ನಮ್ಮ ಕರುಂಗಲಿ ಮಾಲೆಯನ್ನ ಭಾರತದ ಮಾಜಿ ಪ್ರಧಾನಮಂತ್ರಿಗಳಾದ ಇಂದಿರಾ ಗಾಂಧಿಯವರಿಂದ ಹಿಡಿದು ಈಗಿನ ಸ್ಟಾರ್ ನಟರಾದ ಧನುಷ್ ರವರು ಕೂಡ ಧರಿಸಿ ಅಷ್ಟೈಶ್ವರ್ಯಗಳನ್ನು ಪಡೆದಿದ್ದಾರೆ. 8 mm ಸರ್ಟಿಫೈಡ್ ಕರುಂಗಲಿ ಮಾಲೆಯನ್ನ ಎಬೋನಿ ಮರದ ತುಂಡುಗಳಿಂದ ಡಾರ್ಕ್ ಬ್ರೌನ್ ಬಣ್ಣದಿಂದ ಚೆಕ್ ಮಾಡಬಹುದು. ದಿವ್ಯ ಶಕ್ತಿ ಕರುಂಗಲಿ ಮಾಲೆಯನ್ನ ಧರಿಸೋದ್ರಿಂದ ಅಥವಾ ಮನೆ ಮತ್ತು ಅಂಗಡಿಗಳಲ್ಲಿ ಪ್ರತಿಷ್ಠಾಪಿಸೋದ್ರಿಂದ ಸಾಲಬಾಧೆ, ಕಾಲಸರ್ಪ, ದೃಷ್ಟಿದೋಷ, ಮಕ್ಕಳ ವಿದ್ಯಾಭ್ಯಾಸ, ಅನಾರೋಗ್ಯ, ಮನೆಯಲ್ಲಿ ಅಶಾಂತಿ ಮುಂತಾದ ಸಾಕಷ್ಟು ಸಮಸ್ಯೆಗಳಿಂದ ಮುಕ್ತಿ ಮಾಡಿ ನೆಗೆಟಿವ್ ಎನರ್ಜಿಯನ್ನ ದೂರ ಮಾಡಿ ಮೆದುಳಿನ ನರತಂತುಗಳ ಮೇಲೆ ಪ್ರಭಾವ ಬೀರಿ ಅಗೋಚರ ಪ್ರಯೋಜನಗಳನ್ನು ಪಡೆಯಿರಿ. ಟಿವಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಈಗಲೇ ಆರ್ಡರ್ ಮಾಡಿ.
ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ದೇವನಹಳ್ಳಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ 16ನೇ ರಾಷ್ಟ್ರೀಯ ಮತದಾರರ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಗಣ್ಯರನ್ನು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ತಾಲೂಕು ಪಂಚಾಯಿತಿ ಇಒ ಸಿಎಸ್ ಶ್ರೀನಾಥ್ ಗೌಡ ಮಾತನಾಡಿದರು.
ದೇವನಹಳ್ಳಿ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ 16ನೇ ರಾಷ್ಟ್ರೀಯ ಮತದಾರರ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಗಣ್ಯರನ್ನು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ತಾಲೂಕು ಪಂಚಾಯಿತಿ ಇಒ ಸಿಎಸ್ ಶ್ರೀನಾಥ್ ಗೌಡ ಮಾತನಾಡಿದರು. ಸಂವಿಧಾನದ 324ನೇ ವಿಧಿಯ ಅನ್ವಯ ಸ್ಥಾಪಿಸಲಾದ ರಾಷ್ಟ್ರೀಯ ಚುನಾವಣಾ ಆಯೋಗದ ಸಂಸ್ಥಾಪನಾ ದಿನದ ಪ್ರಯುಕ್ತ 2011ನೇ ಸಾಲಿನಿಂದ ಪ್ರತಿ ವರ್ಷ ಜನವರಿ 25ರಂದು ರಾಷ್ಟ್ರೀಯ ಮತದಾರರ ದಿನಾಚರಣೆ ಹಮ್ಮಿಕೊಳ್ಳಲಾಗುತ್ತಿದ್ದು, ಈ ಕಾರ್ಯಕ್ರಮದಲ್ಲಿ ಮತದಾನದ ಅರಿವು, ಯುವ ಮತದಾರರ ಹಕ್ಕುಗಳು ಮತ್ತು ಚುನಾವಣೆಯಲ್ಲಿ ಮತಗಟ್ಟೆಗೆ ಬರುವ ಮತದಾರರಿಗೆ ನೀಡುವ ಸೌಲಭ್ಯಗಳ ಕುರಿತು ಮಾಹಿತಿ ನೀಡೋದ್ರೊಂದಿಗೆ ಅರ್ಥಪೂರ್ಣವಾಗಿ ಕಾರ್ಯಗಳನ್ನು ದೇಶವ್ಯಾಪಿ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು. ಯೋಜನಾ ನಿರ್ದೇಶಕ ರಮೇಶ್ ಮಾತನಾಡಿ, ಬಲಿಷ್ಠ ಪ್ರಜಾಪ್ರಭುತ್ವ ರಾಷ್ಟ್ರ ನಿರ್ಮಾಣದ ಧ್ವನಿಯಾಗಿ ಯುವ ಮತದಾರರು ಕಾರ್ಯನಿರ್ವಹಿಸಬೇಕಾಗಿದೆ. ಯಾವುದೇ ಆಸೆ ಆಮಿಷಗಳಿಗೊಳಗಾಗದೆ ನ್ಯಾಯಸಮ್ಮತವಾಗಿ ಮತ್ತು ವಿವೇಚನೆಯ ಮತದಾನ ಮಾಡಲು ಎಲ್ಲ ಯುವ ಮತದಾರರಿಗೆ ಕರೆ ನೀಡಿದರು. ತಹಶೀಲ್ದಾರ್ ಅನಿಲ್ ಕುಮಾರ್ ಮಾತನಾಡಿ, ಎಲ್ಲ ಅರ್ಹ ಯುವ ಮತದಾರರು ಮತದಾರರಾಗಿ ನೋಂದಣಿ ಮಾಡಿಸಲು ಕಾಲಕಾಲಕ್ಕೆ ತಾಲೂಕು ಆಡಳಿತದಿಂದ ವಿಶೇಷ ನೋಂದಣಿ ಅಭಿಯಾನಗಳನ್ನು ಹಮ್ಮಿಕೊಳ್ತಾ ಇದ್ದು, ಆನ್ಲೈನ್ ನೋಂದಣಿಗೆ ಅವಕಾಶ ಕಲ್ಪಿಸಿರೋದ್ರಿಂದ ಎಲ್ಲರೂ ಇದರ ಸದುಪಯೋಗ ಪಡಿಸಿಕೊಳ್ಬೇಕು ಅಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ವೆಂಕಟೇಶ್, ಜನರಿಗೆ ತಮ್ಮ ಪ್ರತಿನಿಧಿ ಆಯ್ಕೆ ಮಾಡಲು ಅವಕಾಶ ಕಲ್ಪಿಸಿರುವ ಭಾರತ ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶವಾಗಿದ್ದು, ಇಲ್ಲಿ ಮತದಾರರೇ ಪ್ರಭುಗಳಾಗಿದ್ದು, ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ನ್ಯಾಯಸಮ್ಮತ ಚುನಾವಣೆಗೆ ವಿವೇಚನೆಯ ಮತದಾನ ಮಾಡಲು ಮತ್ತು ಎಲ್ಲ ಅರ್ಹ ಮತದಾರರು ಮತದಾರರ ಪಟ್ಟಿಯಲ್ಲಿ ತಮ್ಮ ಹೆಸರುಗಳನ್ನು ಸೇರಿಸಿಕೊಳ್ಳುವ ಮೂಲಕ ದೇಶದ ಭವಿಷ್ಯದ ದೃಷ್ಟಿಯಿಂದ ಜಾಗೃತ ಮತದಾರರಾಗಿ ಯುವ ಮತದಾರರು ಪರಿವರ್ತನೆಗೊಳ್ಳಲು ಕರೆ ನೀಡಿದರು.
ಚಿಂತಾಮಣಿ ನಗರದಲ್ಲಿ ಫೆಬ್ರವರಿ 1ರಂದು ನಡೆಯಲಿರುವ ಹಿಂದೂ ಸಮಾಜೋತ್ಸವಕ್ಕೆ ಪ್ರಚಾರ ಹಾಗೂ ಪೂರಕವಾಗಿ ಶನಿವಾರ ಬೈಕ್ ರ್ಯಾಲಿ ಆಯೋಜಿಸಲಾಗಿತ್ತು. ಹಿಂದೂ ಸಮಾಜೋತ್ಸವಕ್ಕೆ ಕರೆ ನೀಡಿರುವ ಮುಖಂಡರು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸುವ ಮೂಲಕ ರ್ಯಾಲಿಯ ಜಾಗೃತಿ ಮೂಡಿಸಿದರು.
ಚಿಂತಾಮಣಿ ನಗರದಲ್ಲಿ ಫೆಬ್ರವರಿ 1ರಂದು ನಡೆಯಲಿರುವ ಹಿಂದೂ ಸಮಾಜೋತ್ಸವಕ್ಕೆ ಪ್ರಚಾರ ಹಾಗೂ ಪೂರಕವಾಗಿ ಶನಿವಾರ ಬೈಕ್ ರ್ಯಾಲಿ ಆಯೋಜಿಸಲಾಗಿತ್ತು. ಹಿಂದೂ ಸಮಾಜೋತ್ಸವಕ್ಕೆ ಕರೆ ನೀಡಿರುವ ಮುಖಂಡರು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸುವ ಮೂಲಕ ರ್ಯಾಲಿಯ ಜಾಗೃತಿ ಮೂಡಿಸಿದರು. ಈ ವೇಳೆ ಮುಖಂಡ ಸತ್ಯನಾರಾಯಣ್ ಮಹೇಶ್ ಮಾತನಾಡಿ, ಹಿಂದೂ ಸಮಾಜದ ಪರಂಪರೆ, ಸಂಸ್ಕೃತಿ ಉಳಿಬೇಕು ಅಂತ ಚಿಂತಿಸುವ ಪ್ರತಿಯೊಬ್ಬರು ಪಾಲ್ಗೊಳ್ಳಬೇಕು. ದೇಶದ ಎಲ್ಲೆಡೆ ನಡೀತಿರುವಂತೆ ತಾಲೂಕಿನಲ್ಲೂ ನಡೀತಾ ಇದೆ. ಸಮಾಜೋತ್ಸವವು ಪಕ್ಷಾತೀತ, ಜಾತ್ಯತೀತ, ಧರ್ಮಾತೀತವಾಗಿ ನಡೀತಿದೆ ಅಂದರು. ನಗರದ ಸರ್ಕಾರಿ ಪಾಲಿಟೆಕ್ನಿಕ್ ವಿದ್ಯಾರ್ಥಿ ನಿಲಯದ ಮೈದಾನದಲ್ಲಿ ಫೆಬ್ರವರಿ 1ರಂದು ಅದ್ದೂರಿಯಾಗಿ ಸಮಾಜೋತ್ಸವ ನಡೆಯಲಿದೆ. ಕನಿಷ್ಠ ಸುಮಾರು 20,000 ಜನರು ಪಾಲ್ಗೊಳ್ತಾರೆ. ದೇಶದ ಪ್ರತಿಯೊಬ್ಬ ಹಿಂದೂ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಅಂತ ತಿಳಿಸಿದರು. ಹಿಂದೂ ಸಮಾಜದ ಏಕತೆ, ಸಂಸ್ಕೃತಿ ಮತ್ತು ಧಾರ್ಮಿಕ ನಂಬಿಕೆಯನ್ನು ಬಲಪಡಿಸುವ ಮಹತ್ವದ ವೇದಿಕೆಯಾಗಿದೆ. ಸಾಮರಸ್ಯ, ಕುಟುಂಬ ಪದ್ಧತಿ, ಪರಿಸರ ಸಂರಕ್ಷಣೆ, ಸ್ವದೇಶಿ ಜೀವನ ಹಾಗೂ ನಾಗರಿಕ ಕರ್ತವ್ಯಗಳ ಆಚರಣೆಯ ಮೂಲಕ ವ್ಯಕ್ತಿಯಿಂದ ಸಮಾಜದವರಿಗೆ ಪರಿವರ್ತನೆ ತರುವ ಸಲುವಾಗಿ ಸಮಾಜೋತ್ಸವವನ್ನು ಆಚರಿಸಲಾಗುತ್ತಿದೆ ಎಂದರು.
100ನೇ ವರ್ಷದ ಶತಮಾನೋತ್ಸವದ ಸಂದರ್ಭದಲ್ಲಿ ಚಿಂತಾಮಣಿ ತಾಲೂಕಿನಲ್ಲಿ 1ನೇ ತಾರೀಕು ಅಂದ್ರೆ ಫೆಬ್ರವರಿ 1ನೇ ತಾರೀಕು ನಾವು ಹಿಂದೂ ಸಮಾಜೋತ್ಸವವನ್ನ ಏರ್ಪಡಿಸಿದ್ದೇವೆ. ಆ ಹಿಂದೂ ಸಮಾಜೋತ್ಸವದ ಅಂಗವಾಗಿ ಹಿಂದೂ ಸಮಾಜೋತ್ಸವ ಯಾಕೆ ಅಂತಕ್ಕಂಥ ರೀತಿಯಲ್ಲಿ ಮತ್ತು ಹಿಂದೂ ಸಮಾಜೋತ್ಸವಕ್ಕೆ ಸ್ಫೂರ್ತಿದಾಯಕವಾಗಿರ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ದಿನ ಎಲ್ಲ ಯುವಕರು, ಮಾತೆಯರು ಮತ್ತೆ ಯಾವುದೇ ವಯೋ ವೃದ್ಧರು ಪ್ರತಿಯೊಬ್ಬರನ್ನು ಸಹ ಯಾರು ಇವತ್ತು ಸಮಾಜದ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರೆ, ಹಿಂದೂ ಸಮಾಜ ಉಳಿಬೇಕಾಗಿದೆ, ಸಂಸ್ಕೃತಿ ಉಳಿಬೇಕಾಗಿದೆ, ದೇಶದ ಪರಂಪರೆ ಉಳಿಬೇಕಾಗಿದೆ. ಹಾಗಾಗಿ ಇಡೀ ದೇಶದಾದ್ಯಂತ ಏನು ತಾಲೂಕಲ್ಲಿ ಹಿಂದೂ ಸಮಾಜೋತ್ಸವಗಳು ನಡೀತಾ ಇದೆಯೋ ಅದೇ ರೀತಿ ಚಿಂತಾಮಣಿಯಲ್ಲಿ ನಡೀತಾ ಇದೆ. ಆ ಒಂದು ಹಿಂದೂ ಸಮಾಜೋತ್ಸವಕ್ಕೆ ಪೂರಕವಾಗಿ ಈ ದಿವಸ ನಾವು ಬೈಕ್ ರ್ಯಾಲಿಯನ್ನ ಮಾಡ್ತಾ ಇದ್ದೇವೆ.
ಬಿಜೆಪಿ ಮುಖಂಡ ವೇಣುಗೋಪಾಲ್ ಮಾತನಾಡಿ, ನಗರದಲ್ಲಿ ಹಿಂದೂ ಸಮಾಜೋತ್ಸವ ಹಬ್ಬದ ರೀತಿಯಲ್ಲಿ ನಡಿಬೇಕು. ಯಾವುದೇ ಪಕ್ಷ, ಜಾತಿ, ಧರ್ಮದ ಭೇದ ಇಲ್ಲದೆ ಪ್ರತಿಯೊಬ್ಬರು ಭಾಗವಹಿಸುವ ಮೂಲಕ ಸಂಘಟಿತರಾಗಬೇಕು ಅಂತ ಮನವಿ ಮಾಡಿದರು.
ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಡೀ ದೇಶದಾದ್ಯಂತ ಇವತ್ತು ಹಮ್ಮಿಕೊಳ್ತಾ ಇರುವಂಥ ಹಿಂದೂ ತತ್ವದ ಬಗ್ಗೆ ಇವತ್ತು ಜಾಗೃತಿ ಮೂಡಿಸ್ತಕ್ಕೋಸ್ಕರ ವರ್ಷ ವರ್ಷನೂ ನಡೆಯುವಂಥ ಹಿಂದೂ ಉತ್ಸವದಲ್ಲಿ ಎಲ್ಲರೂ ಪಾಲ್ಗೊಳ್ತಾ ಇದ್ದೀರಿ, ಎಲ್ಲ ಹಿಂದೂಗಳು ಪಾಲ್ಗೊಳ್ತಾ ಇದ್ದೀರಿ. ಮಹೇಶ್ವರ್ ತಿಳಿಸಿದಂಗೆ ಜಾತಿ ಪಂಥ ಏನೂ ಇಲ್ಲ, ಎಲ್ಲ ಹಿಂದೂಗಳು ಭಾರತೀಯರು ಇದರಲ್ಲಿ ಪಾಲ್ಗೊಂಡು 1ನೇ ತಾರೀಕು ಇವತ್ತು ಇದನ್ನ ವಿಜೃಂಭಣೆಯಿಂದ ಒಂದು ಚಿಂತಾಮಣಿ ಹಬ್ಬದ ಥರ ಆಚರಿಸ್ತಾ ಇದ್ದೀರಿ ಎಲ್ಲ ಸೇರಿ ಹಿಂದೂಗಳು. ಇದರಲ್ಲಿ ಎಲ್ಲರೂ ದಯವಿಟ್ಟು ಪಾಲ್ಗೊಳ್ಬೇಕು, ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಜಾತ್ಯತೀತವಾಗಿ ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಕರೆ ಕೊಡ್ತಾ ಇದ್ದಾರೆ.
ಮಂಚೇನಹಳ್ಳಿಗೆ ಶ್ರೀ ಕ್ಷೇತ್ರ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಶ್ರೀ ಸುಭೇಂದ್ರ ತೀರ್ಥಸ್ವಾಮಿಗಳು ಭೇಟಿ ನೀಡಿದ್ದು, ಈ ಭೇಟಿ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿತ್ತು.
ಮಂಚೇನಹಳ್ಳಿಗೆ ಶ್ರೀ ಕ್ಷೇತ್ರ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಶ್ರೀ ಸುಬುಧೇಂದ್ರ ತೀರ್ಥ ಸ್ವಾಮಿಗಳು ಭೇಟಿ ನೀಡಿದ್ದು, ಈ ಭೇಟಿ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿತ್ತು. ಸ್ವಾಮಿಗಳು ಮಂಚೇನಹಳ್ಳಿಗೆ ಆಗಮಿಸಿ ಗ್ರಾಮದ ಪ್ರಮುಖ ಗಣೇಶನ ದೇವಾಲಯದಲ್ಲಿ ವಿಶೇಷ ಪೂಜೆ, ಮಂತ್ರಾಕ್ಷತೆ ಹಾಗೂ ಆಶೀರ್ವಚನ ನೀಡಿದರು. ನಂತರ ಭಕ್ತರಿಗೆ ತೀರ್ಥ ಪ್ರಸಾದ ವಿತರಣೆ ನಡೆಯಿತು. ಸ್ವಾಮಿಗಳ ದರ್ಶನಕ್ಕಾಗಿ ಸುತ್ತಮುತ್ತಲಿನ ಗ್ರಾಮಗಳಿಂದಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದರು. ಸ್ವಾಮಿಗಳ ಭೇಟಿ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯತ್ ಹಾಗೂ ಸ್ಥಳೀಯ ಭಕ್ತ ಮಂಡಳಿಯಿಂದ ಸ್ವಚ್ಛತೆ, ಭದ್ರತೆ ಹಾಗೂ ಸಂಚಾರ ವ್ಯವಸ್ಥೆ ಕುರಿತು ಅಗತ್ಯ ಸಿದ್ಧತೆಗಳನ್ನು ಕೈಗೊಳ್ಳಲಾಯಿತು. ಪೊಲೀಸ್ ಇಲಾಖೆ ಸಹ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ದು, ಯಾವುದೇ ಅಸೌಕರ್ಯ ಉಂಟಾಗದಂತೆ ಕ್ರಮ ವಹಿಸಲಾಗಿತ್ತು. ಸ್ವಾಮಿಗಳ ಈ ಭೇಟಿ ಗ್ರಾಮಸ್ಥರಲ್ಲಿ ಹೊಸ ಉತ್ಸಾಹ ತುಂಬಿದ್ದು, ಧಾರ್ಮಿಕ ಹಾಗೂ ಸಾಮಾಜಿಕ ಸೌಹಾರ್ದತೆಗೆ ಮತ್ತಷ್ಟು ಬಲ ನೀಡಲಿದೆ ಅಂತ ಗ್ರಾಮಸ್ಥರು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ವತಿಯಿಂದ ಮೊದಲು ಅಗ್ನಿಹೋತ್ರ 108 ಸಾಮೂಹಿಕ ಸೂರ್ಯ ನಮಸ್ಕಾರ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. 112 ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅನಂತರ ನಗರದ ಪ್ರಮುಖ ಬೀದಿಗಳಲ್ಲಿ ಶೋಭಾಯಾತ್ರೆಯನ್ನು ನಡೆಸಲಾಯಿತು.
ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ವತಿಯಿಂದ ಮೊದಲು ಅಗ್ನಿಹೋತ್ರ 108 ಸಾಮೂಹಿಕ ಸೂರ್ಯ ನಮಸ್ಕಾರ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. 112 ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಆನಂತರ ನಗರದ ಪ್ರಮುಖ ಬೀದಿಗಳಲ್ಲಿ ಶೋಭಾಯಾತ್ರೆಯನ್ನು ನಡೆಸಲಾಯಿತು. ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಪ್ರಾಂತ ಸಂಚಾಲಕ ಶ್ರೀಕಾಂತ್ ಮಾತನಾಡಿ, ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯಲ್ಲಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಅನಾದಿ ಕಾಲದಲ್ಲೇ ಪತಂಜಲಿ ಮಹಾಮುನಿಗಳು ಯೋಗಾಭ್ಯಾಸ ಮತ್ತು ಪ್ರಕೃತಿ ಚಿಕಿತ್ಸೆಯನ್ನು ಮಾಡುವ ಮೂಲಕ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಂಡು ಬಂದಿದ್ದರು. ಯೋಗದಿಂದ ಸಕಲ ರೋಗಗಳ ನಿಗ್ರಹ ಮತ್ತು ನಿರೋಧಕ ಶಕ್ತಿ ಇದೆ ಎಂಬುದನ್ನು ವೈಜ್ಞಾನಿಕವಾಗಿಯೂ ಸಾಬೀತುಪಡಿಸಲಾಗಿದೆ. ಈ ಕಾರಣಕ್ಕಾಗಿ ವಿಶ್ವದಲ್ಲಿಯೇ ಯೋಗಕ್ಕೆ ಹೆಚ್ಚು ಮಹತ್ವ ಬಂದಿದೆ ಎಂದರು. ಯೋಗ ಶಿಕ್ಷಕಿ ಲಕ್ಷ್ಮಿ ಮಾತನಾಡಿ, ಆರೋಗ್ಯವಂತ ಜೀವನ ಕ್ರಮವನ್ನು ಕಲಿಸುವ ಯೋಗಾಭ್ಯಾಸ ಮತ್ತು ಪ್ರಕೃತಿ ಚಿಕಿತ್ಸಾ ಪದ್ಧತಿಯನ್ನು ಅಳವಡಿಸಿಕೊಂಡು ಆರೋಗ್ಯವಂತರಾಗಿ ಆರೋಗ್ಯವಂತ ಸಮಾಜವನ್ನು ನೇಮಿಸಬೇಕು ಅಂತ ಕರೆ ನೀಡಿದರು. ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಅಧ್ಯಕ್ಷ ಸುಂದರಾಚಾರಿ ಮಾತನಾಡಿ, ರಥಸಪ್ತಮಿ ದಿನದಂದು ಯೋಗಾಭ್ಯಾಸ ಮತ್ತು ಸಾಮೂಹಿಕ 108 ಸೂರ್ಯ ನಮಸ್ಕಾರ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ವೃದ್ಧಿಯಾಗ್ತದೆ. ಬೆಳಗಿನ ಸಮಯದಲ್ಲಿ ಉದಯಿಸುವ ಸೂರ್ಯನಿಂದ ಹೊರಹೊಮ್ಮುವ ಕಿರಣಗಳು ಮೈಮೇಲೆ ಬೀಳೋದ್ರಿಂದ ವಿಟಮಿನ್ ಡಿ ಹೆಚ್ಚಿಗೆ ದೇಹಕ್ಕೆ ದೊರೆಯೋದ್ರಿಂದ ಮೂಳೆಗಳು ಶಕ್ತಿಯುತವಾಗ್ತದೆ ಅಂತ ಹೇಳಿದರು. ಪತಂಜಲಿ ವಿಶ್ವಸ್ತ ಮಂಡಳಿಯ ಸದಸ್ಯ ನಿವೃತ್ತ ಅಧಿಕಾರಿ ಕೇಶವಮೂರ್ತಿಯವರು ಮಧ್ಯರಾತ್ರಿ 12:30ರಿಂದ ಬೆಳಗ್ಗೆಯವರೆಗೆ 1008 ಸೂರ್ಯ ನಮಸ್ಕಾರವನ್ನು ಮಾಡುವ ಮೂಲಕ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಸರಸ್ವತಮ್ಮ, ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಭಾಸ್ಕರ್, ರಮಣ, ಮಲ್ಲಿಕಾರ್ಜುನ್, ಆನೂರು ಚಿಕ್ಕಣ್ಣ, ತಲದುಮ್ಮನಹಳ್ಳಿ ಲಕ್ಷ್ಮೀನಾರಾಯಣ್, ಮೇಲೂರು ಶ್ರೀನಿವಾಸ್, ಸುಶೀಲಮ್ಮ ಇನ್ನಿತರರು ಉಪಸ್ಥಿತರಿದ್ದರು. 108 ಸಾಮೂಹಿಕ ಸೂರ್ಯ ನಮಸ್ಕಾರದ ಬಳಿಕ ಪ್ರಸಾದವನ್ನು ವಿತರಿಸಲಾಯಿತು. ಎಲ್ಲರೂ ಉತ್ಸಾಹದಿಂದ ಭಾಗವಹಿಸಿದರು. ಶೋಭಾಯಾತ್ರೆ ನಗರದ ವಿಜಿಟಿ ರಸ್ತೆಯಿಂದ ಆರಂಭವಾಗಿ 1, 2 ಮತ್ತು ನಗರಪೇಟೆ, ಉಲ್ಲೂರುಪೇಟೆ, ಶಂಕರಮಠ ಬೀದಿ, ರಾಘವೇಂದ್ರ ಸ್ವಾಮಿ ಮಠದ ರಸ್ತೆ, ಶರಾಫ್ ಬೀದಿ ಮೂಲಕ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ ಮುಕ್ತಾಯಗೊಳಿತು. F Pasha, Sidlaghatta, Royals Kannada.
16ನೇ ರಾಷ್ಟ್ರೀಯ ಮತದಾರರ ದಿನಾಚರಣೆ ತಾಲೂಕು ಆಡಳಿತ, ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ, ತಾಲೂಕು ಪಂಚಾಯಿತಿ ಹಾಗೂ ನಗರಸಭೆ ಸಂಯುಕ್ತ ಆಶ್ರಯದಲ್ಲಿ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು, ರೂಪುರೇಷೆಗಳನ್ನು ಪಾಲಿಸಬೇಕು. ಮತದಾನದ ಸಂದರ್ಭದಲ್ಲಿ ಜಾತಿ ಭೇದ ಭಾವವಿಲ್ಲದ ಕೆಲಸ ಮಾಡಬೇಕು. ಅಧಿಕಾರಿಗಳ ಮೂಲಕ ಪ್ರತಿಜ್ಞೆ ಮಾಡಿಸಿದರು.
ಉಚ್ಚಾರಣೆ ಮಾಡು. ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ.
ಗೌರಿಬಿದನೂರು ತಾಲೂಕಿನ ತಾಲೂಕು ಪಂಚಾಯತ್ ಸಭಾಂಗಣದ ಆವರಣದಲ್ಲಿ ಭಾರತ ಚುನಾವಣಾ ಆಯೋಗ ಜನವರಿ 26ರಂದು 16ನೇ ರಾಷ್ಟ್ರೀಯ ಮತದಾನದ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು. ದೀಪ ಬೆಳಗಿಸೋದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮಕ್ಕೆ ತಾಲೂಕು ಆಡಳಿತ, ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ, ತಾಲೂಕು ಪಂಚಾಯತ್ ಹಾಗೂ ನಗರಸಭೆ ಪೊಲೀಸ್ ಘಟಕ ಸಂಯುಕ್ತಾಶ್ರಯದಲ್ಲಿ ಕಾರ್ಯಕ್ರಮ ನಡೆಸಲಾಯಿತು. ಭಾರತ ಚುನಾವಣಾ ಆಯೋಗ 16ನೇ ರಾಷ್ಟ್ರೀಯ ಮತದಾನ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಗಣೇಶ್ ಎನ್ ಗೌರವಾನ್ವಿತ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮಾತನಾಡಿ, ಪ್ರಜಾಪ್ರಭುತ್ವದಲ್ಲಿ ಅತಿದೊಡ್ಡ ಪ್ರಜಾಪ್ರಭುತ್ವ ಹೊಂದಿದ ದೇಶ ಭಾರತ ದೇಶ. ಆಡಳಿತ ನಿರ್ವಹಿಸುವ ಅಧಿಕಾರ ಸಂವಿಧಾನ ಜನಪ್ರತಿನಿಧಿಗಳಿಗೆ ನೀಡಿದೆ. ಆಡಳಿತ ನಡೆಸೋರನ್ನ ನಾವೇ ಆಯ್ಕೆ ಮಾಡಿಕೊಳ್ಳುವ ವ್ಯವಸ್ಥೆ ಸಂವಿಧಾನ ನೀಡಿದೆ. ಮತದಾನ ಮಾಡೋದು ಅಮೂಲ್ಯ. ದೇಶದ ಪ್ರಗತಿ ಮತ್ತು ವಿನಾಶಕ್ಕೆ ಮೂಲ ಮತದಾನ ಕಾರಣ. ಮತದಾನ ಮಾಡುವ ಹಕ್ಕು ಇರೋದು ಉತ್ತಮ ವ್ಯಕ್ತಿಗಳಿಗೆ. ಮತ ನೀಡಿ ಆಡಳಿತ ರೂಪಿಸಿಕೊಳ್ಬೇಕು. ಸಂವಿಧಾನ ಉಳಿಸಬೇಕಾದರೆ ಯಾವುದೇ ಆಮಿಷಗಳಿಗೆ ಒಳಗಾಗದೆ ಅಮೂಲ್ಯವಾದ ಮತವನ್ನು ನೀಡಿ ದೇಶದ ಪ್ರಗತಿಯನ್ನು ಉಳಿಸಲು ಬೆಳೆಸಲು ಮುಖ್ಯವಾದ ಮತದಾನ ಮಾಡಿ ಅಂತ ಹೇಳಿದರು. ಎಲ್ಲವನ್ನು ಯೋಚಿಸಿ ಸರಿಯಾದ ಮಾರ್ಗವನ್ನು ರೂಪಿಸಿಕೊಳ್ಬೇಕು. ಶ್ರೀಕೃಷ್ಣನ ರೂಪದಲ್ಲಿ ಮತದಾನ ಮಾಡುವವರು ಮೂರ್ಖರಿಗೆ, ಅಜ್ಞಾನಿಗಳಿಗೆ, ಜನಪರ ಕೆಲಸ ಕಾರ್ಯಗಳನ್ನು ಮಾಡದೇ ಇರುವ ವ್ಯಕ್ತಿಗಳಿಗೆ ಮತ ನೀಡಬೇಡಿ ಅಂತ ಹೇಳಿದರು. ಭಾರತ ಚುನಾವಣಾ ಆಯೋಗ 16ನೇ ರಾಷ್ಟ್ರೀಯ ಮತದಾನ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕಾರ್ಯನಿರ್ವಹಣಾಧಿಕಾರಿ ಹೊನ್ನಯ್ಯ ಮಾತನಾಡಿ, ಮತದಾನದ ಬಗ್ಗೆ ಮೊದಲು ಅದರ ಮೌಲ್ಯದ ಬಗ್ಗೆ ತಿಳಿದುಕೊಳ್ಬೇಕು. ಮತದಾರರು ಈ ದೇಶದ ಪ್ರಭುಗಳು. ಆಳುವವರನ್ನ ನಾವು ಆಯ್ಕೆ ಮಾಡ್ತೇವೆ ಎಂಬ ಅರಿವು ಮತದಾರರಿಗೆ ಇರಬೇಕು. ದೇಶದ ಅಜಾಗರೂಕತೆ ನಡೆಯದಂತೆ ನೋಡಿಕೊಳ್ಬೇಕು. ನಾಗರಿಕರಿಗೆ ಸೌಲಭ್ಯಗಳನ್ನು ಒದಗಿಸುವ ಕೆಲಸ ಮಾಡಬೇಕು. ಮತದಾನದ ಮೂಲಕ ಆಯ್ಕೆ ಮಾಡುವಾಗ ಅವರ ವ್ಯಕ್ತಿತ್ವ ತಿಳಿದಿರಲಿ. ಇನ್ನು 16ನೇ ರಾಷ್ಟ್ರೀಯ ಮತದಾನ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಾಲೂಕು ದಂಡಾಧಿಕಾರಿ ಅರವಿಂದ್ ಕೆ ಮಾತನಾಡಿ, ಪ್ರಮುಖ ಯುವಕರು ಮತದಾನ ಮಾಡುವ ಸಂದರ್ಭದಲ್ಲಿ ಮತದಾನದ ಬಗ್ಗೆ ತಿಳಿದಿರಬೇಕು. ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಮತದಾನ ಮಾಡಬೇಕು ಅಂದರು.
ದಿನಾನ ನಾವು ಮತದಾರರ ದಿನಾಚರಣೆಯಾಗಿ ಆಚರಿಸ್ತಾ ಬಂದೀವಿ ಅಲ್ಲಿಂದ ಇಲ್ಲಿವರೆಗೂ ಕೂಡ. ಮತದಾರರ ದಿನಾಚರಣೆ ಆಚರಣೆ ಮಾಡೋದ್ರ ಜೊತೆಗೆ ನಾನು ಎಲ್ಲ ಕಡೆಗೂ ನೋಡಿದ್ದೀನಿ, ಮತದಾರರ ದಿನಾಚರಣೆ ದಿನ ಏನು ಆಚರಣೆ ಮಾಡೋ ಟೈಮಲ್ಲೇ ಯೂತ್ ಡೇನೂ ಕೂಡ ಜೊತೆಗೇ ಆಚರಣೆ ಮಾಡೋ ಒಂದು ವಾಡಿಕೆ ಇದೆ. ಕಾರಣ ಏನು? ಯೂತ್ಸ್ನ ಪಾರ್ಟಿಸಿಪೇಷನ್ ಏನು ಎಲೆಕ್ಷನ್ನಲ್ಲಿ, ಅದರಲ್ಲೂ ಮೊದಲನೇ ಬಾರಿಗೆ ವೋಟ್ ಮಾಡೋದಕ್ಕೆ ಹೋಗ್ತಾ ಇರ್ತಾರೆ. ಸೊ ಹಾಗಾಗಿ ಅವರಿಗೆ ಅರಿವು ಮೂಡಿಸ್ಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ನಾವು ಬೇರೆ ತಾಲೂಕಲ್ಲೂ ನಾನು ನೋಡಿದಾಗೆ, ಬೇರೆ ಡಿಸ್ಟ್ರಿಕ್ಟ್ಸಲ್ಲೂ ನಾವು ನೋಡಿದಾಗೆ ಯೂತ್ಸ್ ಡೇ ಮತ್ತು ಏನು ಮತದಾರರ ದಿನಾಚರಣೆ ಇದೆಯಲ್ಲ.
ಮಂಜುನಾಥ್, ಗೌರಿಬಿದನೂರು, Royals Kannada.
ನಾವು ನಮ್ಮ ದೇಶದ.
ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್.
ಚಿಂತಾಮಣಿಯಲ್ಲಿ ರಾಷ್ಟ್ರೀಯ ಮತದಾರರ ದಿನಾಚರಣೆ, ಕಡ್ಡಾಯ ಮತದಾನ ಮಾಡಲು ನ್ಯಾಯಾಧೀಶರ ಸಲಹೆ. ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ನಿಂದ ಸ್ವಚ್ಛತಾ ಅಭಿಯಾನ, ನಂದಿಗಿರಿಧಾಮದ ಮೆಟ್ಟಿಲು ಮಾರ್ಗದಲ್ಲಿ ಸ್ವಚ್ಛತಾ ಕಾರ್ಯ, ನೂರಾರು ಯುವಕರಿಂದ ಮುಂಜಾನೆಯೇ ಸ್ವಚ್ಛತೆ. ಹೊಸ ಮತದಾರರ ನೋಂದಣಿ ಅಭಿಯಾನ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ಆಶ್ರಯದಲ್ಲಿ ಕೋಲಾರ ನಗರದ ವಿವಿಧ ಗಣ್ಯರು ಜನಜಾಗೃತಿ ಜಾಥಾ ಹಾಗೂ ಸೈಕಲ್ ಜಾಥಾ.
ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಮಸ್ಕಾರಗಳು.